ಹೊಳೆನರಸೀಪುರ ಪಟ್ಟಣದ ಐತಿಹಾಸಿಕ ಹಿನ್ನೆಲೆಯ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಾಲಯದಲ್ಲಿ ಆಷಾಢ ಶುಕ್ರವಾರ ಪ್ರಯುಕ್ತ ಜುಲೈ 12, ಜುಲೈ 19, ಜುಲೈ 26 ಮತ್ತು ಆಗಸ್ಟ್ 2ರ ಶುಕ್ರವಾರ ಲೋಕ ಕಲ್ಯಾಣಾರ್ಥ ಸಾಮೂಹಿಕ ಶ್ರೀ ದುರ್ಗಾ ಪರಮೇಶ್ವರಿ ಹೋಮ ಹಾಗೂ ಪೂರ್ಣಾಹುತಿ ಮತ್ತು ಶ್ರೀ ಲಕ್ಷ್ಮೀ ಪೂಜೆ, ಸಹಸ್ರನಾಮಾರ್ಚನೆ ಹಾಗೂ ಕುಂಕುಮಾರ್ಚನೆ ಪೂಜಾ ಮಹೋತ್ಸವ ಆಯೋಜನೆ ಮಾಡಲಾಗಿದೆ. ಶುಕ್ರವಾರ ದಿನದಂದು ಸಾಮೂಹಿಕ ಹೋಮ ಪ್ರಯುಕ್ತ ಬೆಳಗ್ಗೆ 10 ಗಂಟೆಯಿಂದ ಶ್ರೀ ಲಕ್ಷ್ಮೀ ಪೂಜೆ, ಶ್ರೀ ದುರ್ಗಾ ಪರಮೇಶ್ವರಿ ಹೋಮ ಪ್ರಾರಂಭವಾಗುತ್ತದೆ ಮತ್ತು 11:30ಕ್ಕೆ ಪೂರ್ಣಾಹುತಿ, ನಂತರ ಮಹಾಮಂಗಳಾರತಿ ಮತ್ತು ತೀರ್ಥ ಪ್ರಸಾದ ವಿನಿಯೋಗ ಇರುತ್ತದೆ. ಶ್ರೀ ಲಕ್ಷ್ಮೀದೇವಿ ಪೂಜೆ, ಸಹಸ್ರನಾಮಾರ್ಚನೆ ಮತ್ತು ಕುಂಕುಮಾರ್ಚನೆಗೆ ಬೇಕಾಗುವ ಪೂಜ್ಯ ದ್ರವ್ಯಗಳಾದ ಅರಿಶಿಣ, ಕುಂಕುಮ, ವೀಳ್ಯದೆಲೆ, ಅಡಿಕೆ, ಗಂಧದ ಕಡ್ಡಿ, ಕರ್ಪೂರ, ಬಿಡಿ ಹೂ, ಕಟ್ಟಿದ ಹೂ, ಗೆಜ್ಜೆ ವಸ್ತ್ರ, ಆರತಿ ತಟ್ಟೆ, ಹಣ್ಣುಕಾಯಿ, ಗಂಧ, 5 ರೂಪಾಯಿ ನಾಣ್ಯ, 2 ಅಡಿಕೆ ತಟ್ಟೆ ದೊಡ್ಡದು, ದುರ್ಗಾರತಿ, ಪಂಚಪತ್ರೆ, ಉದ್ಧರಣೆ ಹಾಗೂ ಶ್ರೀ ಲಕ್ಷ್ಮೀದೇವಿ ವಿಗ್ರಹ ಇದ್ದರೆ ತರುವುದು ಎಂದು ಅರ್ಚಕರಾದ ನಾರಾಯಣ ಭಟ್ರು ಹಾಗೂ ರಾಮ್ ಪ್ರಸಾದ್ ಪ್ರಕಟಣೆಯಲ್ಲಿ ತಿಳಿಸಿದ್ದಾರೆ.